ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಶೃಣ್ವನ್ನೋದು ವಿಶ್ರೀದಶಾದನಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಗಣೇಶ ಚತುರ್ಥಿ ಬಹಳ ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ಗಣೇಶ ಚತುರ್ಥಿಯ ಹಬ್ಬದ ವಿಶೇಷಗಳು. ಒಂದು ವಿಚಾರ, ಗಣೇಶ ಚತುರ್ಥಿ ಹಬ್ಬ ಅಲ್ಲ, ಇದು ಸಡಗರ ಹಬ್ಬ. ನಿಜವಾಗ್ಲೂ ಭೇದ ಭಾವವಿಲ್ಲದೆ, ಧರ್ಮ ಭೇದ ಭಾವವಿಲ್ಲದೆ ಯಾವುದೇ ಆದಂಥ ಮನುಷ್ಯನು ಕೆಟಗರಿ, ಯಾವುದೇ ಕೆಟಗರಿ ಆಗಿರೋ, ಶ್ರೀಮಂತ ಬಡವ ಮತ್ತೊಂದು ಯಾವುದೇ ವಿಚಾರ ಆಗಿರ್ಬೋದು, ಗಣೇಶನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಎಲ್ಲ ನಮ್ಮ ನಾಡಿನ ಜನತೆಗೆ ಒಂದು ಹೆಮ್ಮೆಯ ವಿಚಾರ. ಬಹಳ ವಿಶೇಷತೆ, ಗಣೇಶ ಗಣಾಧ್ಯಕ್ಷ ಅಂತ ಕೂಡ ಕರೆದ್ವಿ. ಈ ಗಣಾಧ್ಯಕ್ಷನಿಗೆ ನಾವು ಪೂಜೆ ಸಲ್ಲಿಸಿದಾಗ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಲಿ ಅಂತಕ್ಕಂಥದ್ದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಗೊತ್ತಿರತಕ್ಕಂಥ ವಿಚಾರ. ಪೌರಾಣಿಕ ವಿಚಾರಕ್ಕೆ ನಾನು ಹೋಗೋದಿಲ್ಲ. ಗಣೇಶನನ್ನು ಯಾವ ರೀತಿಯಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ಕೋಬೇಕು, ಪೂಜೆಯನ್ನು ಮಾಡಬೇಕು, ಹಾಗೆ ಭಾಳ ಮುಖ್ಯದ ವಿಚಾರ ನಿಮಗೆ ತಿಳಿಸ್ತಕ್ಕಂಥದ್ದು ಚಂದ್ರದರ್ಶನ. ನೋಡಿ, ಚಂದ್ರದರ್ಶನದ ಅಪವಾದ ಖಂಡಿತವಾಗಿ ತಲೆತರ ಬಹಳಷ್ಟು. ಈಗ ಕೃಷ್ಣ ಪರಮಾತ್ಮನೇ ನಿಮಗೆ ಗೊತ್ತಿರಬೇಕು, ಶಮಂತಕ ಮತಿಯನ್ನು ಹೋರಾಟ ಮಾಡಿ ಹೇಗೆ ತಂದ ಅಂತಕ್ಕಂಥದ್ದನ್ನು. ಕೃಷ್ಣ ಪರಮಾತ್ಮನಿಗೆ ಅಪವಾದ ಬಿಡಲಿಲ್ಲ ಅಂದಾಗ ಜನಸಾಮಾನ್ಯರಾದಂಥ ನಮಗೆ ಈ ಚಂದ್ರದರ್ಶನ ಬಹಳ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಇಪ್ಪತ್ತಾರನೇ ತಾರೀಕು ಒಂದು ಗಂಟೆ ಸರಿಸುಮಾರು ಐವತ್ತೈದು ನಿಮಿಷದಿಂದ ಚತುರ್ಥಿ ಪ್ರಾರಂಭ ಆಗುತ್ತೆ. ಅಂದರೆ ಮಂಗಳವಾರ ದಿನನೇ ಪ್ರಾರಂಭ. ಮಂಗಳವಾರ ಚಂದ್ರದರ್ಶನ ಏನನ್ನ ಮಾಡಿದ್ರೆ ತಪ್ಪಾಗ್ತದೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ ಸ್ವಲ್ಪ ಮಟ್ಟಿಗೆ. ನಾವು ಏನೇ ಪ್ರಿಕಾಷನ್ ವಹಿಸ್ಬಾರ್ದು, ನೋಡಬಾರ್ದು ನೋಡಬಾರ್ದು ಗುರುಗಳೇ ಅಂತೀವಿ, ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ನೋಡಂಗೆ ಮಾಡ್ತಕ್ಕಂಥದ್ದು ಇರ್ತದೆ. ನಿಮಗೆ ಅಕಸ್ಮಾತಾಗಿ ಚಂದ್ರದರ್ಶನವನ್ನು ನೋಡಿದ್ದೆ ಆದಲ್ಲಿ ನಾನು ಕೊನೆ ಒಂದು ಇನ್ನೊಂದು ವಿಡಿಯೋ ಮಾಡ್ತೇನೆ, ಆ ವಿಡಿಯೋನ ಫಾಲೋಅಪ್ ಮಾಡಿ ಏನು ಮಾಡಬೇಕು ಅಕಸ್ಮಾತ್ ನೋಡಿದ್ದಾದಂಥ ಸಂದರ್ಭದಲ್ಲಿ. ಅನಿವಾರ್ಯವಾಗಿ ಒಂದು ವಿಚಾರ, ಆ್ಯಕ್ಚುಲಿ ನಾವು ಅನಿವಾರ್ಯವಾಗಿ ನೋಡಿದ್ರೆ ಅಂಥ ದೋಷಗಳು ಕಡಿಮೆ. ನಾವು ದಿಟ್ಟಿಸಿ ನೋಡಲೇಬೇಕು ಅಂತಕ್ಕಂಥ ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ದೋಷ ಬರುತ್ತೆ. ಕೆಲವರು ಕ್ವಶನ್ ಮಾಡ್ಬೋದು, ಗುರುಗಳೇ ನಾವು ಇಂಡಿಯಾದಲ್ಲಿ ಮಾತ್ರ ಚಂದ್ರದರ್ಶನ, ಫಾರಿನಲ್ಲೆಲ್ಲ ಇಲ್ವಾ? ಅಫ್ಕೋರ್ಸ್ ನೋಡಿ, ವೈಜ್ಞಾನಿಕವಾಗಿ ನಾವು ನೋಡಿದಾಗಲೂ ಚತುರ್ಥಿಯ ದಿನ ಚತುರ್ಥಿಯ ದಿನ ಏನಾದರೂ ನಾವು ಚಂದ್ರದರ್ಶನವನ್ನು ಮಾಡಿದ್ದೇ ಆದಲ್ಲಿ, ಅದು ಭಾದ್ರಪದ ಮಾಸ ಶುಕ್ಲ ಪಕ್ಷದ ಚತುರ್ಥಿಯ ದಿನ ನಾವು ಮಾಡಿದ್ದೇ ಆದಲ್ಲಿ ವೈಜ್ಞಾನಿಕವಾಗಿ ಕೂಡ ನಮ್ಮ ಕಣ್ಣು ರೆಟಿನಾ ಮೇಲೆ ಸಮಸ್ಯೆ ಬೀಳುತ್ತೆ ಅಂತ ಹೇಳುತ್ತೆ. ಖಂಡಿತವಾಗಿ ದರ್ಶನವನ್ನು ಮಾಡಬಾರ್ದು ವೈಜ್ಞಾನಿಕವಾಗಿ ಕೂಡ.
ಬೇರೆಯವ್ರು ನೋಡಿದ್ರೆ ಉಪ್ಪು ತಿಂದೇಟ್ಗೆ ಬಿ ಪಿ ಬರ್ತದ, ಉಪ್ಪಿನಕಾಯಿ ತಿಂದಟ್ಗೆ ಬಿ ಪಿ ಬರ್ತದ, ತಿಂತ ತಿಂತ ಅಲ್ವ ಬರೋದು. ಈಗ ನೋಡಿರ್ತಕ್ಕಂಥ ಎಫೆಕ್ಟ್ ಮುಂದಿನ ದಿನಮಾನಗಳು ಬರುತ್ತೆ. ಸ್ನೇಹಿತರೆ, ವಿತಂಡವಾದಕ್ಕಿಂತ ಯೂಶಲಿ ನಾವು ಏನು ಪೌರಾಣಿಕವಾಗಿ ಆಧ್ಯಾತ್ಮಿಕವಾಗಿ ಎಲ್ಲ ನೋಡ್ಕೊಂಡ್ಬಂದಿದ್ದೀವೋ ಅದನ್ನು ಫಾಲೋಅಪ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಿರಿಯರು ಅಷ್ಟಿಲ್ದಲೆ ಯಾವುದೇ ವಿಚಾರಗಳನ್ನು ಕೂಲಂಕುಷವಾಗಿ ನಮ್ಮ ಋಷಿಮುನಿಗಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ there is A reason, ಪ್ರತಿಯೊಂದಕ್ಕೂ ಕೂಡ ಒಂದು ರೀಸನ್ ಇದ್ದೇ ಇರ್ತಕ್ಕಂಥದ್ದಿರುತ್ತೆ. ವಿಘ್ನ ವಿನಾಶಕ, ಗಣಾಧ್ಯಕ್ಷ, ಗಣಗಳಿಗೆ ಗಣ ದೇವತೆಗಳೇ ಅಧ್ಯಕ್ಷನಾಗಿರ್ತಕ್ಕಂಥದ್ದು ಗಣಾಧ್ಯಕ್ಷ. ನೋಡಿ, ಮಕ್ಕಳಿಂದ ಹಿಡಿದು ಎಲ್ಲ ಕೂಡ ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಮಕ್ಕಳು ಯಾಗ ಬೇಕಾದ್ರೂ ನಡೀತದೆ. ಯಾಕೆಂದರೆ ಮಕ್ಕಳು ದೇವರ ತತ್ವ ಅಂತ ನೋಡಿದ್ವಿ, ಮಕ್ಕಳ ಮನಸ್ಸು ದೇವರ ತತ್ವ. ಅವರು ಯಾವ ರೀತಿ ಪೂಜೆ ಮಾಡಿದ್ರೂ ಸಹಿತವಾಗಿ ಗಣೇಶನಿಗೆ ಪ್ರಿಯವಾಗ್ತಕ್ಕಂಥದ್ದಿರುತ್ತೆ. ಆದರೆ ಮನುಜರಾಗಿರ್ತಕ್ಕಂಥ ನಾವು ನಾವು ತಿಳಿದು ತಿಳಿದು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಗಣೇಶನನ್ನು ವಿಧಿವಿಕ್ತವಾಗಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಸಮಯ ಯಾವ ಸಮಯದಲ್ಲಿ ನೋಡ್ಕೋಬೇಕಾಗತ್ತೆ ನೋಡಿ, ಇಪ್ಪತ್ತೇಳು ಇಪ್ಪತ್ತೇಳು ಎಂಟುವರೆಗೂ ಕೂಡ, ಅಂದರೆ ಆಗಸ್ಟ್ ಇಪ್ಪತ್ತೈದರವರೆಗೂ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅಲ್ಲಿ ಮೂರು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ಚತುರ್ಥಿ ಇರ್ತದೆ. ತದನಂತರ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಪಂಚಮಿಯಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಾಗಿಲ್ಲ, ತಿಥಿ ಬೇಸ್ಡ್. ಕೆಲವರು ಸಾಯಂಕಾಲ ಮಾಡ್ಬೋದು ಅಂತ ಮಾಡ್ತಾರೆ, ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ಬೆಳಗ್ಗೆ ಹೊತ್ತು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಮಂಗಳವಾರ ದಿವಸ ಸಾಯಂಕಾಲ ಆದರೂ ಕೂಡ ನಾವು ಗಣೇಶನನ್ನ ಪ್ರತಿಷ್ಠಾಪನೆಯನ್ನು ಮಾಡಬಹುದು, ಹೌದಲ್ವೋ? ಚತುರ್ಥಿ ಅದಕ್ಕೋಸ್ಕರ ನಾವು ಯಾವುದೇ ತಿಥಿಯನ್ನು ನೋಡಬೇಕಾದ್ರೆ, ಹಬ್ಬಗಳನ್ನು ನೋಡಬೇಕಾದ್ರೆ ತಿಥಿಯ ಆಧಾರದ ಮೇಲೆ ನೋಡ್ತಕ್ಕಂಥದ್ದು ಇರ್ತದೆ. ಒಬ್ಬೊಬ್ಬರು ಸಾಯಂಕಾಲ ಕೆಲವೊಂದು ಪದ್ಧತಿ ಇರುತ್ತೆ, ಸಾಯಂಕಾಲ ಮಾಡಿದ್ರೆ ಪಂಚಮಿ ತಿಥಿಗೆ ಬೀಳುತ್ತೆ, ಅದು ಪ್ರಯೋಜನವಿಲ್ಲ. ಸಾಧ್ಯವಾದಷ್ಟು ಬೆಳಗ್ಗೆ ಮಾಡ್ತಕ್ಕಂಥದ್ದು ಈ ಸಮಯ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೋಡಿ, ಬಹಳ ವಿಶೇಷವಾಗಿ ನಾವು ಕೊಡ್ತಕ್ಕಂಥ ಸಮಯವನ್ನು ಆಧಾರವಾಗಿಟ್ಕೊಂಡು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗ್ತದೆ. ಇಲ್ಲಿ ಗಣೇಶನ ಪ್ರತಿಷ್ಠಾಪನೆಗೆ ಮೂರು ಗಂಟೆ ನಲವತ್ತೆರಡು ನಿಮಿಷದ ಒಳಗಡೆ ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಒಂದು ವಿಚಾರ ಆ್ಯಕ್ಚುಲಿ ಕಾಲಮಾನವನ್ನು ನಿಷಿದ್ಧ. ಗಣೇಶನಿಗೆ ಯಾವುದೇ ಆದಂಥ ವಿಘ್ನಗಳಿಲ್ಲ. ರಾಹುಕಾಲ, ಯಮಗಂಟಕ ಕಾಲ, ಯಾವುದೇ ಕಾಲದಲ್ಲೂ ಕೂಡ ಬಹಳ ವಿಶೇಷವಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಇರ್ತದೆ. ಇಲ್ಲಿ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕೆಲವೊಂದು ಮಾನದಂಡಗಳನ್ನು ಅನುಸರಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಮಂತ್ರಗಳು ನಿಮಗೆ ನಾನು ಹೇಳ್ತಕ್ಕಂಥದ್ದು ಹೇಳ್ತೀನಿ. ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಸಾಧಾರಣವಾಗಿ ನೀವು ಕೆಲವೊಂದು ತುದಿ ಬಾಳೆ ಎಲೆ, ಅದಕ್ಕೆ ಅಕ್ಕಿಯನ್ನು ಹಾಕ್ತೀರಾ, ಅಕ್ಕಿಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ, ಶ್ರೀಕಾರಾದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಪೀಠವನ್ನು ಪೂಜೆ ಮಾಡಿದ ನಂತರ ಗಣೇಶನಿಗೆ ತಾವು ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಸಿಂಪಲ್ ಪರಿ ಸಿಂಪಲ್ ಒಂದು ವಿಚಾರಗಳು. ಈ ಮಾನದಂಡಗಳನ್ನು ತಾವು ಮನಸ್ಸಲ್ಲಿಟ್ಕೊಂಡು ಗಣೇಶನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಯಥಾಸ್ಥಿತವಾಗಿ ಷೋಡಶೋಪಚಾರ ಪೂಜೆಗಳು, ಪಂಚೋಪಚಾರ ಪೂಜೆಗಳು, ದಶೋಪಚಾರ ಪೂಜೆಗಳು, ಬಲು ಪ್ರಿಯವಾಗಿರ್ತಕ್ಕಂಥದ್ದು ಗಣೇಶನಿಗೆ ಕಡುಬು ನೈವೇದ್ಯ ಅಂತ ನೋಡಿದ್ವಿ. ಈ ವಿಚಾರದಲ್ಲಿ ಗಣೇಶನ ಪೂಜೆಯನ್ನು ಮಾಡಿ, ಈ ವಿಧಿವಿಧಾನಗಳಿಂದ ಪೂಜೆಯನ್ನು ಮಾಡಿ ಸಾಧ್ಯವಾದರೆ ನಾನಾ ಸಂಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥದ್ದು ಗರಿಕೆ. ಗಣೇಶನಿಗೆ ಗರಿಕೆ ಪ್ರಿಯ. ಮೋಕ್ಷ ಅಂದರೆ ನೋಡಿ, ಆ ಕೇ ಗರಿಕೆಯನ್ನು ಆಡಳಿತ ಮಾಡ್ತಕ್ಕಂಥದ್ದು ನಾವು ಗ್ರಹವನ್ನು ನೋಡಿದಾಗ ಕೇತು ಗ್ರಹ ಮೋಕ್ಷವನ್ನು ಕೊಡ್ಲಿಕ್ಕೋಸ್ಕರ, ಕಷ್ಟಕ್ಕೆ ಮೋಕ್ಷವನ್ನು ಕೊಡ್ಲಿಕ್ಕೋಸ್ಕರ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನು ಕೊಡ್ತಾರೆ. ಹಾಗೆ ನಾನಾ ಸಂಕಷ್ಟಗಳನ್ನು ದೂರ ಮಾಡಲಿಕ್ಕೋಸ್ಕರ ಕೂರ್ಚ ಆರವನ್ನು ಗಣಪತಿಗೆ ಹಾಕ್ತಕ್ಕಂಥದ್ದು. ಕೂರ್ಚಾರ ಅಂದರೆ ಇಪ್ಪತ್ತೊಂದು ಅರಿ ಅಂದರೆ ಗರಿಕೆ, ಇಪ್ಪತ್ತೊಂದು ಗರಿಕೆ ಆರ ಅಂದರೆ ಗಂಟುಗಳಾಗಿರ್ಬೇಕು. ಇಪ್ಪತ್ತೊಂದು ಗರಿಕೆ ಒಂದು ಗಂಟು, ಇಪ್ಪತ್ತೊಂದು ಗರಿಕೆ ಒಂದು ಗಂಟು. ಅದೇ ರೀತಿಯಾಗಿ ಒಂದು ಕೂರ್ಚವನ್ನು ಮಾಡ್ತಕ್ಕಂಥದ್ದು. ಕೂರ್ಚ ಅಂದರೆ ಅದನ್ನೇ ಗರಿಕೆಯ ಆರ ಅಂತ ಕರಿತೀವಿ. ನಾನಾ ರೀತಿಯಾದಂಥ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಗಣೇಶನನ್ನ ವಿಧಿಯುಕ್ತವಾಗಿ ಆಚರಣೆಯನ್ನು ಮಾಡಿ, ಸಂಕಲ್ಪ ಸಹಿತವಾಗಿ ಆಚರಣೆಯನ್ನು ಮಾಡಿದ್ದೆ ಆದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗ್ತದೆ. ಜೊತೆಗೆ ಬಹಳ ಮುಖ್ಯವಾಗಿ ನಾವು ಗಣೇಶನಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಈ ಕೆಂಪು ದಾಸವಾಳ ಅಂತ ನೋಡಿದ್ವಿ. ಬಹಳ ವಿಶೇಷವಾಗಿ ಕೆಂಪು ದಾಸವಾಳದಿಂದ ನಾವು ಪೂಜಾರ್ಚನೆಯನ್ನು ಮಾಡಿದ್ದೆ ಆದಲ್ಲಿ ಇಷ್ಟಾರ್ಥ ಸಿದ್ಧಿಗಳು, ಮೋಕ್ಷವನ್ನು, ಕಷ್ಟಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಗಣೇಶನ ಒಂದು ತತ್ವ ಆಗ್ತದೆ. ಇನ್ನು ಬೇರೆ ವಿಚಾರಗಳು ಅಂದರೆ ಪುಷ್ಪಗಳಿಂದೆಲ್ಲ ಕೂಡ ಮಾರಿಗೋಲ್ಡು, ಕೆಂಪು ಕನಗಲ, ಸೇವಂತಿಗೆ, ಪಾರಿಜಾತ, ಈ ಅನೇಕ ರೀತಿಯಾದಂಥ ಈ ಹೂವಿಗಳಿಂದ ಕೂಡ ಆ ಗಣೇಶನನ್ನು ಪೂಜೆ ಮಾಡೋದ್ರಿಂದ ಆತನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗ್ತಕ್ಕಂಥದ್ದು ಕೂಡ ಈ ಗಣೇಶ ಚತುರ್ಥಿಯ ಒಂದು ವಿಶೇಷತೆ. ನೋಡಿ, ಬುಧವಾರ ಗಣೇಶ ಚತುರ್ಥಿ, ಚತುರ್ಥಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಯಾವುದು? ಬುಧ. ಇಲ್ಲಿ ಬುದ್ಧಿಗೆ ಕಾರಕ ಗಣೇಶ ಜ್ಞಾ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಮಕ್ಕಳು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಗಣೇಶನಿಗೆ ಗರಿಕೆಯನ್ನು ಇಡೋದ್ರಿಂದ ವಿಶೇಷತೆಯನ್ನು ಬರ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಜ್ಞಾನ, ವಿದ್ಯಾವೃದ್ಧಿ, ವಿಘ್ನ ವಿನಾಶಕ ಅಂತ ಕೂಡ ಕರೆದ್ವಿ. ಅನೇಕ ಅಡೆತಡೆಗಳಾಗ್ತಿದೆ ವಿದ್ಯಾಭ್ಯಾಸದಲ್ಲಿ, ಕಟ್ಟಾಗ್ತಿದೆ ವಿದ್ಯಾಭ್ಯಾಸದಲ್ಲಿ. ಖಂಡಿತವಾಗಿ ಯಾರ್ಯಾರು ವಿದ್ಯಾರ್ಥಿಗಳಿದ್ದಾರೋ ಈ ಒಂದು ಸರಳವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಶ್ರದ್ಧಾಭಕ್ತಿಯಿಂದ ಗಣೇಶನಿಗೆ ನಾವು ತಾವು ಗರಿಕೆಯನ್ನು ಇಡ್ತಾ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಸಾಕು. ಓಂ ವಕ್ರತುಂಡಾಯ ವಿದ್ಮಹೇ ಏಕದಂತಾಯ ಧೀಮಹಿ ತನ್ನೋಹೋ ದಂತಿ ಪ್ರಚೋದಯಾತ್. ಓಂ ವಕ್ರತುಂಡಾಯ ವಿದ್ಮಹೇ ಏಕದಂತಾಯ ಧೀಮಹಿ ತನ್ನೋಹೋ ದಂತಿ ಪ್ರಚೋದಯಾತ್. ಭಾಳ ಸರಳವಾಗಿ ಗರಿಕೆಯನ್ನು ಇಡ್ತಾ ಇಪ್ಪತ್ತೊಂದು ಗರಿಕೆ ಒಂದೊಂದೇ ಗರಿಕೆಯನ್ನು ಇಡ್ತಾ ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ವಿಘ್ನ ವಿನಾಶಗಳು ಅಂದರೆ ವಿಘ್ನ ನಿವಾರಣೆ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ವಿಸರ್ಜನೆ ಒಬ್ಬೊಬ್ಬರು ಒಂದೊಂದು ದಿವಸಕ್ಕೆ ಮಾಡ್ತಕ್ಕಂಥದ್ದು ಇರುತ್ತೆ. ಆ್ಯಕ್ಚುಲಿ ಇವತ್ತು ಮಾಡೋದು ಬೇಡ, ಯಾಕೆಂದರೆ ಗೌರಿ ಮತ್ತು ಗಣೇಶ, ಗೌರಿ ಗಣೇಶ ಎರಡು ದಿವಸ ಆಗೋಗ್ಬಿಡ್ತಾಲೆ, ಮೂರನೇ ದಿವಸಕ್ಕೆ ವಿಸರ್ಜನೆಯನ್ನು ಮಾಡ್ಬೋದು. ಹಾಗಾದರೆ ಗೌರಿ ಗಣೇಶ ಎರಡು ದಿವಸ ಆಗುತ್ತಲ್ಲ ಗುರುಗಳೇ ಅಂತಕ್ಕಂಥದ್ದು ಇರುತ್ತೆ. ಎರಡು ಒಟ್ಟಾಗಿ ಇಟ್ಟದ್ದಲ್ ಇಟ್ಟಿದ್ದಲ್ಲಿ ಮೂರನೇ ದಿವಸಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ಅದೇ ದಿನ ತಾವು ಮಾಡಬೇಕು ಅಂತಕ್ಕಂಥದ್ದನ್ನು ಇಚ್ಛೆ ಆಗಿದ್ದಲ್ಲಿ ಬಿಡಬಹುದು, ತೊಂದರೆ ಇಲ್ಲ. ಮೂರು ದಿವಸಕ್ಕೆ ನಾವು ಕೌಂಟ್ ಆಗ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಗ ಮಂಗಳವಾರ ಗಣೇಶನ ಪ್ರತಿಷ್ಠಾಪನೆಯನ್ನು ತಾವು ಮಾಡಿದರೆ ಅಲ್ಲಿಗೆ ಒಂದು ಎರಡು ಮೂರು ದಿವಸ ಆಗ್ತಕ್ಕಂಥದ್ದು ಇರ್ತದೆ. ಮೂರನೇ ದಿವಸಕ್ಕೆ ಬಿಡ್ತಕ್ಕಂಥದ್ದು ಗುರುವಾರ ಬಿಡ್ಬೋದು. ಅಥವಾ ತಾವು ಅಲ್ಲಿಂದ ಎಲ್ಲಿಂದ ಕೌಂಟ್ ಮಾಡಿಕೊಂಡ್ರೆ, ಗಣೇಶನಿಂದ ಕೌಂಟ್ ಮಾಡಿಕೊಂಡ್ರೆ ಅವತ್ತು ಸಾಯಂಕಾಲ ಆದರೂ ಬಿಡ್ಬೋದು. ಎಕ್ಸ್ಪೆಷಲಿ ನಾವು ಗೌರಿಯನ್ನು ಅಂದೇ ದಿನ ಮಂಗಳವಾರ ಕಳಿಸ್ಲಿಕ್ಕೆ ಹೋಗ್ಬೇಡಿ, ಬುಧವಾರ ದಿವಸ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಅಕಸ್ಮಾತ್ ಒಬ್ಬೊಬ್ಬರು ಒಂದೇ ದಿವಸ ಇಟ್ಟು ಬಿಡ್ತೀವಿ ಗುರುಗಳೇ, ಸಾಯಂಕಾಲ ವಿಸರ್ಜನೆಯನ್ನು ಮಾಡಿ ಬಿಟ್ಟು ಗಣೇಶನಿಗೆ ಆ ತಾವು ಕಡುಬಿನ ಹಾರ ಜೊತೆಗೆ ಆ ನೀರಿಗೆ ಹಾಲು ತುಪ್ಪ, ಕೆಲವೊಂದು ಫಲಹಾರಗಳು, ಕಾಯಿಗೆ ಒಂದು ಕರ್ಪೂರವನ್ನು ಇಟ್ಟು ನೀವಾಳಿಸಿ ಹೊಡಿತಕ್ಕಂಥ ಕೆಲಸ, ಇವೆಲ್ಲ ವಿಚಾರಗಳು ವಿಸರ್ಜನೆಗೆ ಮಾಡಬೇಕು. ಹೆಂಗಂದ್ರಂಗೆ ಗಣೇಶನ ತಗೊಂಡೋಗಿ ನೀರಲ್ಲಿ ಹಾಕಬೇಡಿ, ಇಲ್ಲಾಂದರೆ ಅದು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತದೆ, ದೋಷಗಳು ಬರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ತಾವು ವಿಧಿಯುಕ್ತವಾಗಿ ಹೇಗೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀರೋ, ಒಬ್ಬೊಬ್ಬರು ಐದು ದಿವಸ, ಮೂರು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಇದೇ ವಿಧಿವಿಧಾನಗಳನ್ನು ತಾವು ಮಾನದಂಡಗಳನ್ನು ಅನುಸರಣೆಯನ್ನು ಮಾಡಿ ಗಣೇಶನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ವಿಧಿಯುಕ್ತವಾಗಿ ತಮ್ಮ ಕೋರಿಕೆಗಳನ್ನು ಈಡೇರಿಸ್ತಕ್ಕಂಥದ್ದು. ಕೆಂಪು ದಾಸವಾಳದಿಂದ ಗಣೇಶನನ್ನು ಪ್ರಾರ್ಥನೆ ಮಾಡಿ ಖಂಡಿತವಾಗಿ ಕೆಂಪು ದಾಸವಾಳ ಭಾಳ ವಿಶೇಷವಾಗಿ ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕೇತುವಿನ ಆಡಳಿತ ಮಾಡೋದು, ಕೇತು ಏನು ಮೂಲಾಧಾರ ಚಕ್ರವನ್ನು ಆಡಳಿತ ಮಾಡುತ್ತೆ. ಮೋಕ್ಷವನ್ನು ಕರುಣೆ ಮಾಡ್ತಕ್ಕಂಥದ್ದು ಗಣಪತಿಯ ಅಂದರೆ ಕೇತುವಿನ ತತ್ವ. ಆ ಕೇತುವಿನ ಅಧಿದೇವತೆ ಯಾರು? ಗಣಪತಿ ಆಗೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಹಾಗೆ ಅನೇಕ ರೀತಿಯಂಥ ವ್ಯಾಧಿಗಳು ದೂರ ಮಾಡ್ತಕ್ಕಂಥದ್ದಿರುತ್ತೆ. ನಾನು ಹೇಳಿದಾಗೆ ಇದು ಹಬ್ಬವಲ್ಲ, ಸಡಗರ. ಖಂಡಿತ ತಮ್ಮೆಲ್ಲರಿಗೂ ಕೂಡ ಗಣೇಶ ವಿಘ್ನ ವಿನಾಶವನ್ನು ಮಾಡಲಿ, ಸಕಲ ಸಂಕಷ್ಟಗಳನ್ನು ದೂರ ಮಾಡಲಿ, ಸರ್ವ ಸಿದ್ಧಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ನಾವು ಬೇಡ್ಕೊಳ್ತಾ ತಾವೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.